Hello, good morning to all of you. ಈಗ ಒಂದು ಜಾತಕವನ್ನು ನಿಮಗೆ ತಿಳಿಸಲಿಕ್ಕಿದ್ದೇನೆ. ಅದು ಕೃಷ್ಣಮೂರ್ತಿ ಪದ್ಧತಿಯ ಬಗ್ಗೆ. ಈಗ ಸುಮಾರಿಗೆ ನಾನು ನಿಮಗೆ ಎಲ್ಲ ಹೇಳಿದ್ದೇನೆ, ಆಯಿತಾ? ಈಗ ಇಲ್ಲಿ ನೋಡಿ, ಕಸ್ಪಲ್ ಫಸ್ಟ್ ಕಸ್ಪ್ ರಾಶಿ lord Saturn, star lord moon, sub lord Saturn, sub sub lord moon. ಅದೇ ನಮ್ಮ ರೂಲಿಂಗ್ ಪ್ಲ್ಯಾನೆಟಲ್ಲಿ ನೀವು ನೋಡಿದರೆ ಅಲ್ಲಿ ಸೇಮ್ ಇರ್ತದೆ moon. Okay, it is moon. ಅದರಿಂದ ನಮ್ಮ ಬರ್ತ್ ಟೈಮ್ ಕರೆಕ್ಷನ್ನಿಗೆ ಏನು ಮಾಡುವ ಅವಶ್ಯಕತೆ ಇಲ್ಲ. ಓಕೆ, ಇಲ್ಲಿ ಬೇಕಾದರೆ ಇಲ್ಲೇ ನೋಡ್ಬೋದು ನೀವು. ಈಗ ಮುಂಚೆ ತೋರಿಸಿದ್ದೇನೆ ಅನಿಸುತ್ತೆ ನಾನು. ಓಕೆ, ನಾವು ಹೇಗೆ ಚೇಂಜ್ ಮಾಡ್ತೇವೆ ಅಂದರೆ ಈ ಮಿನಿಟ್ಸನ್ನು ಚೇಂಜ್ ಮಾಡ್ತಾ ಇರ್ತೇವೆ. ಓಕೆ, 10 ಈಗ ಚೇಂಜ್ ಮಾಡಿ ನೋಡಿ, ಚೇಂಜ್ ಆಗಿದೆ ವೀನಸ್. ಈಗ ರೇಣುಕನ್ ಫೋನ್ ನೋಡ, ಇಲ್ಲಿ ವೀನಸ್ ಬಂತು, SSL ಅಲ್ಲಿ ವೀನಸ್ ಬಂತು ನೋಡಿ. ಅದರ ಅರ್ಥ ಕರೆಕ್ಟ್ ಇದೆ ಅಂತ ಅರ್ಥ. ಓಕೆ, ಮರ್ಕ್ಯುರಿ. ನಾನೀಗ ನಿಮಗೆ ತೋರಿಸ್ತಾ ಇರುವ ಜಾತಕ 12 ಗಂಟೆ 10 ನಿಮಿಷ ಹಾಕಿದ್ದೇನೆ, ಆಯಿತಾ? ಆದ್ದರಿಂದ ಇದನ್ನು ತೆಗೆದುಕೊಂಡಿದ್ದೇನೆ. Sub lord is superior than star lord, star lord is superior than ruling, that is Rashi lord. ನಾನು ಇದ್ಯಾವುದೂ ನೋಡೋದಿಲ್ಲ ನೋಡಿ. ಕೃಷ್ಣಮೂರ್ತಿ ಪದ್ಧತಿಯಲ್ಲಿ ರಾಶಿ ಕುಂಡಲಿ ನೋಡೋದಿಲ್ಲ. ಯಾಕೆ ನೋಡ್ತೇನೆ ಅಂದರೆ ಕೆಲವು ಬಾರಿ ನನಗೆ ಇಲ್ಲಿ ಸಿಗುವುದಿಲ್ಲ, ಯಾವುದೋ ಸಬ್ಲಾರ್ಡಲ್ಲಿ ಇರುವುದಿಲ್ಲ, ಸಬ್ ಲಾರ್ಡಲ್ಲಿ ಇರುವುದಿಲ್ಲ, ಸ್ಟಾರ್ ಲಾರ್ಡಲ್ಲಿ ಇರುವುದಿಲ್ಲ. ಯಾವುದೋ ಸೂರ್ಯನ ತೆಗೆದುಕೊಂಡ್ರೆ ಅಲ್ಲಿ ಎಲ್ಲೂ ಇರುವುದಿಲ್ಲ. ಆವಾಗ ನೀವು ಏನು ಮಾಡಬೇಕು? ಸೂರ್ಯನ ಪೊಸಿಷನ್ ಎಲ್ಲಿದ್ದಾನೆ ಇಲ್ಲಿ ನೋಡಿ, ಸೂರ್ಯನ ಭಾವಕುಂಡಲಿಯಲ್ಲಿ ಎಲ್ಲಿದ್ದಾನೆ ನೋಡಿ, ಭಾವಕುಂಡಲಿಯಲ್ಲಿ ಇಲ್ಲಿ 9ನೇ ಮನೆಯಲ್ಲಿ, ಸೊ 9 ಅಂತ ಹಾಕ್ಬೇಕಾಗುತ್ತೆ, ಆಯಿತಾ? ಸೊ ಅದನ್ನು ನೀವು ಮಾಡಬೇಕು. ಇನ್ನು ಕೆಲವು ಬಾರಿ ಏನಾಗ್ತದೆ ಅಂದರೆ ಸೂರ್ಯ ಅವನ ನಕ್ಷತ್ರದಲ್ಲಿ ಇರ್ತಾನೆ. ಸೂರ್ಯ ಉತ್ತರಾಷಾಢ ನಕ್ಷತ್ರದಲ್ಲಿ, ಸೂರ್ಯ ಉತ್ತರ ನಕ್ಷತ್ರದಲ್ಲಿ. ಆದ್ದರಿಂದ ಅದಕ್ಕೆ ಏನು ಮಾಡ್ಬೇಕು ನೀವು? ಆವಾಗಲೂ ಕೂಡ ನೀವು ಸೂರ್ಯನ ಎಕ್ಸಿಸ್ಟಿಂಗ್ ಪ್ಲೇಸ್ ಎಲ್ಲಿ ಅಂತೇಳಿ ನೋಡಿ ಲೊಕೇಟೆಡ್ ಸ್ಥಾನವನ್ನೇ ಹಾಕಬೇಕಾಗತ್ತೆ, in his own star. Okay, ಈಗ ನಾವು ಅದನ್ನು ಒಂದು ಕೋಷ್ಟಕ ಮಾಡಿದ್ದೇನೆ ಇಲ್ಲಿ. ಫಸ್ಟ್ ಕೋಷ್ಟಕ ಏನು ಮಾಡಬೇಕಂದ್ರೆ ಇದು ತಗೊಳ್ಳಿ, ಪ್ಲ್ಯಾನೆಟ್ಸ್. ಓಕೆ, ಇಲ್ಲಿ ನೋಡಿ ಸೂರ್ಯ ಎಲ್ಲೂ ಇರಲಿಲ್ಲ, ಆದ್ದರಿಂದ ನಾನು ಎಲ್ಲಿ ಹಾಕಿದ್ದೇನೆ? ಸೂರ್ಯ ಇದ್ದಾನೆ ಇಲ್ಲಿ. 1 2 3 4 ಇಲ್ಲಲ್ಲ, ಇಲ್ಲೂ ಕೂಡ ಇದೆಯಾ? ಇಲ್ಲ, ಅಲ್ಲ, ಇಲ್ಲಲ್ಲ, ಸಾರಿ. ಸೊ ಇಲ್ಲಿದೆ ಸೂರ್ಯ, ಸನ್ ನೋಡಿ 5 ಇದೆ, ಸಬ್ಲಾರ್ಡಲ್ಲಿದೆ. ಓಕೆ, ಸಬ್ಲಾರ್ಡಲ್ಲಿದೆ. ಸೊ ಆದ್ದರಿಂದ 5 ಅಂತ ಹಾಕಿದ್ದೇನೆ. ನೋಡಿ, ಒಂದು ನಿಮ್ಗೆ ಹೇಳ್ತೇನೆ, ಸ್ಯಾಟನ್ ಇದೆ 1 1, Saturn position 1, Jupiter position 2 8 2 and 8, Rahu position Rahu 3 9, 3 and 9 ಆಯಿತಾ? Ketu position 4 10, Mercury position 7, Mercury 7, Mars ಇಲ್ಲ, ಮಾರ್ಸ್ ಇಲ್ಲಿದೆ ನೋಡಿ, SSL ಇದೆ, ಎರಡನೇ ಮನೆ. ಅರ್ಥ ಆಯ್ತಾ? ಎಲ್ಲೂ ಇಲ್ಲದೆ ಇದ್ರೆ SSL ಇಲ್ಲ ಅಂದರೆ ಕೆಲವು ಬಾರಿ ನಾವು STL ತಗೊಳ್ತೇವೆ, STL is supreme, ಅದು ಕೂಡ ತಗೊಳ್ತೇವೆ. Okay, so first preference is for sub lord. ಈಗ ನೋಡಿ, ನೋಡಿ, ಇದನ್ನು ಏನು ಮಾಡಿದ್ದೇನೆ ಇಲ್ಲಿ ನೋಡಿ, ಇದನ್ನು ಕಟ್ ಮಾಡಿ ನೋಡಿ, ಪ್ಲಾನೆಟ್ ಪೊಸಿಷನಲ್ಲಿ ಇಲ್ಲಿ ಕಟ್ ಮಾಡಿ. ಹೇಗೆ? ಸ್ನಿಪ್ಪಿಂಗ್ ಟೂಲ್ಸ್, ಸ್ನಿಪ್ಪಿಂಗ್ ಟೂಲಿಂದ ಹೀಗೆ ಎಳ್ಕೊಂಡು ಬಂದು ಕಟ್ ಮಾಡ್ತೇನೆ. ಇಲ್ಲಿ ನೋಡಿ, ಇಲ್ಲಿಂದ ಹೀಗೆ ಮಾಡಿ ಕೇತುವರೆಗೆ ಎಳ್ಕೊಂಬನ್ನಿ, ಅದನ್ನು ಕಟ್ ಮಾಡಿ ಎಲ್ಲಿ ಬೇಕಾದ್ರೆ ಪೇಸ್ಟ್ ಮಾಡ್ಬೋದು. Okay, that is exactly done this. ಇದಕ್ಕೇನಿದು? Sun 5 star lord Jupiter ನೋಡಿ ಇಲ್ಲಿದೆ, sub lord Saturn, sub sub lord Jupiter, ಇದೆಲ್ಲ ಬರ್ಕೊಳ್ಳಿ. ಇಲ್ಲಿ ತಪ್ಪಿದೆ, ಎಲ್ಲಿ ಹಾಕಿದ್ದೇನೆ, ಇಲ್ಲಿ ತಪ್ಪಾಕಿದೆ ನೋಡಿ. ಮೂನ್ ಇದು ಸಬ್, ಇಲ್ಲಿ ನೋಡಿ ಜುಪಿಟರ್. ಓಕೆ, ಜುಪಿಟರಿಗೆ ಎಷ್ಟು? 2 and 8. So ಇದನ್ನು ಯೆಲ್ಲೋ ಕಲರ್, ಓ ಸಾರಿ, ಅಷ್ಟೆ ಆಯಿತಾ. So 2 8 2 5 8 link. Then Mars, ಮೂನಿಗೆ Mars Mars Moon, ಮೂನಿಗೆ 6 and 11 already ಹೇಳಿದ್ದೇನೆ. ಮಾರ್ಸಿಗೆ 9, ಮಂಗಲಿಗೆ 9 ಯಾಕೆ ನೋಡುವ. ಮಂಗಲಿಗೆ ನೋಡಿ 1 ಇದೆಯಾ ನೋಡಿ, ಎಸ್ STL ತಗೊಂಡಿದ್ದೇನೆ 9 ನೋಡಿ, ಮಂಗಲಿಗೆ 9 STL, ಮಂಗಲಿಗೆ STL, SSL ಅಲ್ಲ STL, ಮಂಗಲಿಗೆ STL star lord ತಗೊಂಡಿದ್ದೇನೆ. SSL ಅಲ್ಲೂ ಇದೆ, ತಗೊಳ್ಬೋದು ನೀವು, ಅದರಲ್ಲೇನು ತಪ್ಪಾಗ್ಲಿಕ್ಕಿಲ್ಲ. ಓಕೆ, 2 ಅಂತೇಳಿ ತಗೊಳ್ಬೋದು. ನಾನು ಇಲ್ಲಿ Mars 9 STL. Okay, ಇನ್ನೆಲ್ಲಿದೆಯಾ? Change ಇದೆಯಾ? ಇಲ್ಲ ನೋಡಿ, STL ತಗೊಂಡಿದ್ದೇನೆ. ಓಕೆ, ಮಂಗಲ್ 9, ಮರ್ಕ್ಯುರಿ ಇಲ್ಲಿದೆ ನೋಡಿ, Mercury, Rahu, Saturn. So SSL ಬರುವುದಿಲ್ಲ ನಿಮಗೆ, ಲಿಂಕಿಗೆ planet star lord sub lord ಬರ್ತದೆ, ತಿಳ್ಕೊಳ್ಳಿ. ಸೊ ಇದು ಎಷ್ಟಾಯಿತು? 9 7 3 8 12. ಅಂದರೆ ನಾನು 3 7 9 ಹಾಕಿದೆ, ಯಾಕೆ 8 ಹಾಕುವ ಅಗತ್ಯ ಇಲ್ಲ, 7 ಇದೆ. ಇದರಿಂದ 7, ಇದರಿಂದ 3, ಇದರಿಂದ 9, 3 7 9 ಎಲ್ಲ ಬಂದು ಹಂಗಾಯ್ತಲ್ಲ, 3 ಕವರ್ ಆದಾಗಾಯ್ತು.
Next Mercury 7. ಮರ್ಕ್ಯೂರಿಗೆ Mars and Moon Jupiter. ಮೂನಿಗೆ 6 11, ಜುಪಿಟರ್ಗೆ 2 8. SSL ನಮಗೆ ಲಿಂಕಿಗೆ ಬರೋದಿಲ್ಲ, ಸಬ್ಲಾರ್ಡ್ ಮಾತ್ರ ಭಾಳ ಸುಪ್ರೀಂ, ಆದ್ದರಿಂದ 6 11. ಮರ್ಕ್ಯೂರಿಗೆ ಎಷ್ಟು? 6. ನೋಡಿ, 6 ತಗೊಂಡಿದ್ದೆ, 7 ತಗೊಳ್ಳೋದು ಬೇಡ, ಯಾಕಂದರೆ 7ಕ್ಕೆ 6 12ನೇ ಮನೆ, 6 ತಗೊಂಡ ಮೇಲೆ 7 ಬೇಡ, ಇಲ್ಲಾಂದರೆ 7 ತಗೊಳ್ಳಿ. 7 9 11 ಮಾಡ್ಬೋದು ನೀವು. ಸಿ it is ಇವರ 7 9 11 ಅಂದರೆ ಒಳ್ಳೆಯದಾಯಿತು, beautiful. Okay, so you can take 7 7 9. ನೋಡಿ ಇಲ್ಲಿ 7 ಎಲ್ಲ green, 7 9 11, very good. ಇದು ಇನ್ನರ್ ಲೈಫ್. ಔಟರ್ ಲೈಫ್ ಯಾವುದು? 2 4 6 8 10 12. 6 8 8 is a very problematic. ನೋಡಿ, Jupiter has got 8, Jupiter link also 2 6 8 11. Okay, ನೀವು ಯಾವ್ದು ಬೇಕಾದ್ರೂ ತಗೊಬೋದು. ನಾನು ಇಲ್ಲಿ 6 ಹಾಕಿದ್ದೇನೆ, ಸೊ 7 ಕೂಡ ಹಾಕ್ಬೋದು, ಏನು ತೊಂದರೆ ಇಲ್ಲ. ಓಕೆ, ಸ್ಯಾಟನ್ನಿಗೆ 3 9 12, ಎಸ್ ಅದೇ ಉಳಿತು. 1 ಇದೆ, 1ನ್ನು ಹಾಕ್ಬೋದು ನೀವು, 1 ಕಸ್ಪಲ್, ಎಸ್. ಓಕೆ ಓಕೆ, ಅದೇ ಥರ ಎಲ್ಲ ಮಾಡಿ. ಅದರ ನಂತರ ನೀವು ಕಸ್ಪಲ್ ಮಾಡಿ, ಕಸ್ಪಿಗೆ ಯಾವ್ದು ಹಾಕಬೇಕು? ಸಬ್ಲಾರ್ಡ್ನೆಲ್ಲ ಬರಬೇಕು. ಯಾವ ಸಬ್ಲಾರ್ಡು ನೋಡಿ ಇಲ್ಲಿದೆ ನೋಡಿ, ಈ sublord Saturn, Jupiter, Rahu, Ketu, Sun, Moon, Mercury, Jupiter, Rahu, Ketu, Moon, Rahu. ನಾನು ಬರ್ದದ್ದು ಇದೆ ನೋಡಿ, ಇಲ್ಲಿ ಬರ್ದದ್ದು ಇದನ್ನೇ ಬರ್ದದ್ದು ನೋಡಿ. Saturn, Jupiter, Rahu, Ketu, Sun, Moon, Mercury, Jupiter, Rahu, Ketu, Moon, Rahu. ಇದಕ್ಕೆ ಸ್ಟಾರ್ ಲಾರ್ಡ್ ಇಲ್ಲೇ ಇದೆಯಲ್ಲ, ಇಲ್ಲೇ ಇದೆ ನೋಡಿ ಮೇಲ್ಗಡೆ. ಸ್ಯಾಟನ್ನಿಗೆ ಸ್ಟಾರ್ ಲಾರ್ಡ್ ಯಾವುದು? ಸ್ಯಾಟನ್ ಸ್ಟಾರ್ ಲಾರ್ಡ್ ನೋಡಿ, ರಾಹು ಮತ್ತು ಸ್ಯಾಟನ್ ನೋಡಿ, ರಾಹು ಸ್ಯಾಟನ್. ಓಕೆ, ಇದರೊಳಗೆ ಇದೆ ಪ್ಲಾನೆಟರಿ ಪೊಸಿಷನ್. ಇದು ಯಾವುದು? From the planetary position you take star lord and sub lord. ಎಷ್ಟು ಈಸಿ. ನಾನು ಇಡೀ ಒಂದು ತಿಂಗಳು ಕಷ್ಟಪಟ್ಟಿದ್ದೇನೆ, ಸುಮ್ಮನೆ ಕೂತ್ಕೊಳ್ಳಿಲ್ಲ, ತಿಳ್ಕೊಳ್ಳಿ, ನಿಮಗೋಸ್ಕರ ಕಷ್ಟಪಟ್ಟಿದ್ದೇನೆ ಇಲ್ಲಿ. ನನಗೇನು ಇದರಿಂದ ಲಾಭ ಏನಿಲ್ಲ. ಓಕೆ, ಜುಪಿಟರ್ಗೆ ಜುಪಿಟರ್ ನೋಡಿ, ಜುಪಿಟರ್ಗೆ ಜುಪಿಟರ್ ಮೂನ್, ಜುಪಿಟರ್ ಮೂನ್, ಅದೇ ಥರ ಎಲ್ಲ ಮಾಡ್ಕೊಳ್ಳಿ. ಅದರ ನಂತರ ನೀವು ಪ್ರಿಡಿಕ್ಷನ್ ಪಾರ್ಟ್ ಬೇಕೇ ಬೇಕು. ಪ್ರಿಡಿಕ್ಷನ್ ಪಾರ್ಟ್ ಅಂದರೆ ನೋಡಿ, first cusp denotes 3 9 12 as effective link for Saturn as planet. ನಿಮಗೀಗ ಮೂರನೇ ಮನೆ 2, ಈಗ ನಾನೀಗ ಹಾಕ್ತೇನೆ 2 4 6 8 10 12. 2ಕ್ಕೆ 4ನೇ ಮನೆ ನೋಡಿ, 2 3 4, 3 ಮನೆ ಆ ಕಡೆ, ಎರಡನೇ ಮನೆಗೆ 3 ಮನೆ ಆ ಕಡೆ, 4ನೇ ಮನೆ ಅಂದರೆ 3 ಯಾವುದು? ಅಭಿವೃದ್ಧಿ, ಗ್ರೋತ್, ಪ್ರಾಸ್ಪೆರಿಟಿ. 3 is communication. ಎರಡನೇ ಮನೆಗೆ ಮೂರನೇ ಮನೆ ಸಿಬ್ಲಿಂಗ್ಸ್, ಸಂಸಾರದವರಿಗೆ ಫೈನಾನ್ಸ್ ಸ್ಥಾನ, ಅದು ಕಮ್ಯುನಿಕೇಷನ್ ಸ್ಥಾನ, ಓಕೆ, ಸ್ಪೀಚಿನ ಸ್ಥಾನ. ಲಗ್ನದವರಿಗೆ ಅದು ಮೂರನೇ ಮನೆ ಸಿಬ್ಲಿಂಗ್ಸ್, ನೆರೆಹೊರೆಯವರು, ಕಾಂಪಿಟಿಷನ್. ಓಕೆ, ಸೊ ನಾಲ್ಕನೇ ಮನೆ ಎಂಬುದು ಎರಡನೇ ಮನೆಗೆ ಮೂರನೇ ಮನೆ, ಆರನೇ ಮನೆ ನಾಲ್ಕನೇ ಮನೆಗೆ ಮೂರನೇ ಮನೆ. ನೋಡಿ, ಫೋರ್ತ್ ಹೌಸಿಗೆ ಪ್ರಾಸ್ಪರಿಟಿ ಮನೆ, ಅದು ಅಭಿವೃದ್ಧಿ ಮನೆ. 4ಕ್ಕೆ 3 ಆಚೆ ಹೋದರೆ ಆರನೇ ಮನೆ ಬರುತ್ತೆ, ಆರನೇ ಮನೆ 4ಕ್ಕೆ ಆರನೇ ಮನೆ ಅಭಿವೃದ್ಧಿ ಮನೆ. ಆಮೇಲೆ 8 6 7 8, ಆರನೇ ಮನೆಗೆ ಎಂಟನೇ ಮನೆ ಅಭಿವೃದ್ಧಿ ಮನೆ, ಎಂಟನೇ ಮನೆ father in law, mother in law house, secret insurance gratuity. ಎಂಟನೇ ಮನೆ ಲಿಟಿಗೇಷನ್ಸ್, ಆರನೇ ಮನೆಯು ಲಿಟಿಗೇಷನ್ ಬರ್ತದೆ, ಋಣ, ರೋಗ, ರಿಪು, ಇದೆಲ್ಲ ನಿಮಗೆ ಬಾಯ್ಪಾಠ ಬರಬೇಕು. ಓಕೆ, ಸೊ ಸಪೋಸ್ ಎಲ್ಲರಿಗೂ ಏಳನೇ ಮನೆ, ಏಳನೇ ಕಸ್ಪಲ್ಲಿ 2 7 11 ಇದೆ, ಎರಡನೇ ಮನೆಯಲ್ಲಿ ಸೇ 2 6 8 ಇದೆ ಅಂತ ಇಟ್ಕೊಳ್ಳಿ. ಎರಡನೇ ಮನೆ 2 6 8, ಏಳನೇ ಮನೆಯಲ್ಲಿ 2 7 11, 11ನೇ ಮನೆಯಲ್ಲಿ 7 9 11 ಇದ್ದರೆ ನೋಡಿ, ಮದುವೆ ಆದಮೇಲೆ ಪ್ರಾಫಿಟ್ 11th house 7 9 11, ಏಳನೇ ಮನೆಯಲ್ಲಿ 2 7 11, ಸಂಸಾರ, ಪಾರ್ಟ್ನರ್ಶಿಪ್ ಆ್ಯಂಡ್ ಮದುವೆ ಆದಮೇಲಿಂದ ಪ್ರಾಫಿಟ್. ಆದರೆ ಎರಡನೇ ಮನೆಯಲ್ಲಿ 2 6 8 ಇದೆ. 6 8 ಏನು? 6 ಋಣ ರೋಗ ರಿಪು, 8 ಲಿಟಿಗೇಷನ್ಸ್. ಅಂದರೆ ನೀವು ಕಣ್ಮುಚ್ಚಿ ಹೇಳ್ಬೋದು, ಇವರಿಗೆ ಮದುವೆ ಆಗುತ್ತೆ, ಮದುವೆ ಆದ ಮೇಲೆ ಜಗಳವಾಗ್ತದೆ, ಲಿಟಿಗೇಷನ್ ಆಗ್ತದೆ, ಡೈವರ್ಸು ಆಗ್ತದೆ ಹೇಳ್ಬೋದು. Okay, this is the how you have to connect. ಪ್ರತಿಯೊಂದು ನೀವು 12 ರಾಶಿಗಳನ್ನು ಕನೆಕ್ಟ್ ಮಾಡ್ಬೋದು ನೀವು. ಓಕೆ, 11ನೇ ಮನೆ ಏನು? ಫ್ರೆಂಡ್ಸಿನ ಮನೆ. 11ನೇ ಮನೆ ಎಲ್ಡರ್ಸ್ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ಮನೆ. 11ನೇ ಮನೆ ಹೌಸ್ ಆಫ್ ಪ್ರಾಫಿಟ್. 12ನೇ ಮನೆ ಯಾವುದು? ಇನ್ವೆಸ್ಟ್ಮೆಂಟ್ಸ್, ಖರ್ಚಿನ ಮನೆ, ಲಾಸಿನ ಮನೆ, ಫಾರಿನ್ ಸೆಟ್ಲ್ಮೆಂಟಿನ ಮನೆ, ನಿದ್ರೆ ಬಾರದ ಮನೆ, ನಿದ್ರೆಯ ಮನೆ ಅದು, ಹಾಸ್ಪಿಟ್ಲ್ ಮನೆ, ಆಯಿತಾ? ಇದೆಲ್ಲ 12ನೇ ಮನೆ.
So 12 2, suppose ಕೆಲವರಿಗೆ 4 6 10 12 ಇದೆ. ಎಸ್, ಒಳ್ಳೆಯದು. 4 6 10 12 10ನೇ ಮನೆಯಲ್ಲಿ ಒಳ್ಳೆಯದು, 6ನೇ ಮನೆಯಲ್ಲಿ ಒಳ್ಳೆಯದು. 4 6 10 12, ಓಕೆ, ಇದು ಕ್ಯಾರಿಯರಿಗೆ ಒಳ್ಳೆಯದು. ನೀವು 2 4 6 ನಾನು ನೋಡಿದ್ದೇನೆ, ಯಾರೋ IAS officers horoscope ನೋಡಿದ್ದೇನೆ. 2 4 6 8 10 12 ನಮ್ಮ ಮೊಮ್ಮಗನ ಜಾತಕದಲ್ಲಿ ಇದೆ ಅದು, 2 4 6 8 10 12. ಓಕೆ, ಸೊ ಅವಾಗ ಏನಾಯಿತು? See, my grandson is also Siddhant Rao, grandson is also competent enough to compete for IAS or IPS, IRS. ನಾನು ಹಾಕಿದ್ದೇನೆ, ಅವನಿಗೆ ಹಾಕಿದ್ದೇನೆ. ಸೊ ಕೃಷ್ಣಮೂರ್ತಿ ಪದ್ಧತಿ is somewhat accurate, but only thing is Krishnamurthy ಪದ್ಧತಿಯಲ್ಲಿ ಏನಂದರೆ ಅದರಲ್ಲಿ ಸಬ್ಲಾರ್ಡ್ವರೆಗೆ ಮಾತ್ರ. Okay, star lord and sub lord they have given, he has given importance. ಅದ ನಂತರ ಪ್ಲ್ಯಾನೆಟ್ ಎಲ್ಲಿದೆ, ಸ್ಟಾರ್ ಲಾರ್ಡ್ ಎಲ್ಲಿದೆ, ಅದಕ್ಕೆ ಏನೂ ಇದಿಲ್ಲ. ಬಟ್ ಇಲ್ಲಿ ನೀವು ಲಿಂಕನ್ನು ಹಾಕಿ ಈ ಮೂರನ್ನು ಕಾಂಬಿನೇಷನ್ ಮಾಡಿ ಕೊಟ್ಟರೆ ಒಂಥರ you can predict beautifully. ಒಬ್ಬೊಬ್ರದ್ದು ಒಂದೊಂದು ಐಡಿಯಾ ಇರುತ್ತೆ. ಕೆಲವರು ಬೇರೆ ಬೇರೆ ಹಾಕ್ತಾರೆ ಕಾಂಬಿನೇಷನ್, ಯಾತಕ್ಕೆ ಹಾಕ್ತಾರೆ ನಾನು ರಿಸರ್ಚ್ ಮಾಡಿಲ್ಲ, ಇಷ್ಟು ನಾನು ರಿಸರ್ಚ್ ಮಾಡಿದ್ದೇನೆ. ಓಕೆ, ಸೊ ಇದಿಷ್ಟು ನೀವು ಕರಗತ ಮಾಡಿದರೆ ನಿಮ್ಮ ನಿಮ್ಮ ಜಾತಕ, ನಿಮ್ಮ ಮನೆಯವ್ರ ಜಾತಕ ಎಲ್ಲ ಹಾಕ್ಕೊಂಡು ಮಾಡಿದರೆ, ಕಂಪೇರ್ ಮಾಡೋದಿದ್ರೆ ಭಾಳ ಒಳ್ಳೆಯದು. Okay, I think I will stop here itself. Thank you very much. God bless you.